ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಉಪ್ಪಿನ ಚಮತ್ಕಾರಿ ಉಪಾಯದ ಬಗ್ಗೆ ನಿಮಗೆ ಹೇಳ್ಕೊಡಕ್ ಬಂದಿದ್ದೀನಿ ವೀಕ್ಷಕರೇ. ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಉಪಾಯ ಇದು. ಕೇವಲ ಒಂದೇ ಒಂದು ಬಟ್ಟಲ ಉಪ್ಪು ನಿಮಗೆ ಹಣವನ್ನ ಎಳೆಯುವಂತಹ, ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಚಮತ್ಕಾರಿ ವಸ್ತುವಾಗಿ ಪರಿವರ್ತನೆ ಆಗಬಲ್ಲದು. ಒಂದು ಚಿಕ್ಕ ವಸ್ತುವನ್ನ ಇದರಲ್ಲಿ ಸೇರಿಸಬೇಕಾಗತ್ತೆ. ಇದು ಯಾರಿಗೂ ಗೊತ್ತಿಲ್ಲದ ಅಪರೂಪದ ರಹಸ್ಯ. ಇಲ್ಲಿಯವರೆಗೂ ನೀವು ಕೇಳಿರ್ಲಿಕ್ಕಿಲ್ಲ, ನೋಡಿರ್ಲಿಕ್ಕಿಲ್ಲ. ಗುರುಗಳೇ, ತುಂಬಾ ಕಷ್ಟ ಆಗ್ತಾ ಇದೆ ಜೀವನದಲ್ಲಿ, ಹಣ ಬರ್ತಾ ಇಲ್ಲ, ಬಂದ್ರೆ ಹಿಂಗ್ ಬರುತ್ತೆ ಹಂಗ್ ಹೋಗುತ್ತೆ, ಸಾಲದ ಮೇಲೆ ಸಾಲ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಾ ಇದೆ, ಒಟ್ಟಲ್ಲಿ ಹಣಕಾಸಿನ ವಿಷಯದಲ್ಲಿ ತುಂಬಾ ಅಂದ್ರೆ ಫೈನಾನ್ಷಿಯಲಿ ಟೈಟ್ ಆಗ್ಬಿಟ್ಟಿದೆ, ಬಹಳ ಕಷ್ಟ ಆಗ್ತಾ ಇದೆ ಅನ್ನೋರಿಗೆ, ಅಥವಾ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋರಿಗೆ, ಸಾಲ ತೀರ್ಸಕ್ಕಾಗ್ತಾ ಇಲ್ಲ ಅನ್ನೋರಿಗೆ, ಹೀಗೆ ಸಾಕಷ್ಟು ಹಣಕಾಸಿನ ವಿಷಯದಲ್ಲಿ ಈ ಒಂದು ಬಟ್ಟಲು ಹರಳುಪ್ಪು ನಿಮ್ಮ ಎಲ್ಲಾ ಹಣಕಾಸಿನ ಸಮಸ್ಯೆಗೆ ಒಂದು ಚಮತ್ಕಾರಿ ಪರಿಹಾರ ರೂಪದಲ್ಲಿ ನಿಲ್ಲತ್ತೆ. ಅದನ್ನ ನಿಮಗೆ ಪ್ರಾತ್ಯಕ್ಷಿಕ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ ಇವತ್ತು live ಅಲ್ಲಿ. ಆ ವಸ್ತು ಕೂಡ ತಂದಿದ್ದೀನಿ ಇದ್ರೊಳಗಡೆ ಹಾಕೋದಕ್ಕೆ, ಅದು ಯಾವುದು ಅಂತ ತೋರಿಸ್ತೀನಿ ವೀಕ್ಷಕರೇ. ಆ ವಸ್ತು ನೋಡಿ ಅದನ್ನು ಹೇಗೆ ಇದರೊಟ್ಟಿಗೆ ಸೇರಿಸಿ ಬಳಕೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಆ ವಿಷಯ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿ ಮತ್ತು ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ವೀಕ್ಷಕರೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನ್ ಅನ್ನ ಒತ್ತಿ ನೀವು ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಬಟನ್ ಅನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಪಾಡ್ಕಾಸ್ಟ್, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಯಕ್ರಮಗಳನ್ನು ನೀವು ಎಂಜಾಯ್ ಮಾಡಬಹುದು. ಅದೇ ರೀತಿ ಈ ಮೆಂಬರ್ಶಿಪ್ ಅನ್ನ ನೀವು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ಗೂ ಕೂಡ ಗಿಫ್ಟ್ ಆಗಿ ಕೊಡಬಹುದು. ವೀಕ್ಷಕರೇ, ಇನ್ನೂ ಒಂದು ಶುಭ ಸಮಾಚಾರ ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು. ಅದೇನಪ್ಪಾ ಅಂದ್ರೆ, ಕೇವಲ 3 ತಿಂಗಳಾಗಿತ್ತು ನಾನು ಒಂದು ವಸ್ತು ಕೊಟ್ಟಿದ್ದೆ ನಮ್ಮ ವೀಕ್ಷಕರಿಗೆ. ಇವತ್ತು ಫೋನ್ ಮಾಡಿ ಸಂತೋಷದಿಂದ ಅವರು ಆನಂದ ಬಾಷ್ಪವನ್ನ ಸುರಿಸುತ್ತಾ ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ್ರು. ತುಂಬಾ ಅಂದ್ರೆ ತುಂಬಾ ಎಮೋಷನಲ್ ಆಗಿದ್ರು, ತುಂಬಾ ಸಂತೋಷದಿಂದ ಹೇಳ್ತಾ ಇದ್ರು ಗುರುಗಳೇ. ಅವರಿಗೆ 3 ಸಮಸ್ಯೆ ಇತ್ತು. ಒಂದು, ಅವರಿಗೆ ಯಜಮಾನರಿಗೆ ಬರ್ತಕ್ಕಂಥ ಪೂರ್ವಜರ ಆಸ್ತಿ ಸ್ವಲ್ಪ ಜಮೀನು ಬರಬೇಕಾಗಿತ್ತು, ಕೃಷಿ ಜಮೀನು, ಅದು ಬಂದಿರಲಿಲ್ಲ. ಹಾಗೆ ಅವರ ಮಗ ತುಂಬಾ ಅಂದ್ರೆ ತುಂಬಾ ಮೊಂಡು ಹಠ ಮಾಡ್ತಾ ಇದ್ದ. PUC first year ಅಲ್ಲಿ ಓದ್ತಾ ಇದ್ದ. ಬಹಳ ಹಠ, ಜಾಸ್ತಿ ಹೊತ್ತು ನಿದ್ದೆ ಮಾಡೋದು, ಬುಕ್ ಮುಟ್ತಾ ಇರಲಿಲ್ಲ, ಫೋನಿಗೆ ಅಡಿಕ್ಟ್ ಆಗಿದ್ದು. ಹಾಗೆ ಒಂದು ಸ್ನೇಹಿತರ ಬಳಗವನ್ನ ಆಯ್ದುಕೊಳ್ಳಬೇಕಾದ್ರೂ ಚೂಸ್ ಮಾಡಬೇಕಾಗತ್ತೆ. ಒಳ್ಳೆಯ ಸ್ನೇಹಿತರು ಅಥವಾ ನಮ್ಮನ್ನ ಕೆಟ್ಟ ದಾರಿಯಲ್ಲಿ ನಡೆಸುವಂತಹ ಸ್ನೇಹಿತರಿದ್ರೆ ಮತ್ತು ಕೆಟ್ಟ ಚಟಗಳಿಗೆ ಅಡಿಕ್ಟ್ ಮಾಡುವಂತಹ ಸ್ನೇಹಿತರಿದ್ರೆ ಅಂತಹ ಸ್ನೇಹಿತರನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಇದನ್ನ ತಂದೆ ತಾಯಿಗಳು ಮಾರ್ಗದರ್ಶನ ಮಾಡ್ತಾರೆ. ಆತ ಮಾತು ಕೇಳ್ತಾ ಇರಲಿಲ್ಲ. ಎರಡನೇ ವಿಷಯ. ಮೂರನೇದೇನಪ್ಪ ಅಂತಂದ್ರೆ, ನಾನು ಯಾರಿಗೆ ಕೊಟ್ಟಿದ್ದೆ ಅವರಿಗೆ, ಆ ಒಂದು ಮಹಿಳೆಗೆ ತುಂಬಾ ಭಯ ಭಯ ಕಾಡ್ತಾ ಇತ್ತು ಮನಸ್ಸಲ್ಲಿ. ಹೊರಗಡೆ ಹೋದಂತ ಯಜಮಾನರಾಗ್ಲಿ ಮಗ ಆಗ್ಲಿ ತಿರುಗಿ ಮನೆಗೆ ವಾಪಸ್ ಬರ್ತಾರೋ ಇಲ್ವೋ, ಎಲ್ಲಿ ಅಪಘಾತಕ್ಕೀಡಾಗ್ತಾರೋ ಏನೋ, ಹೀಗೆ ಸದಾ ಕೆಟ್ಟ ಯೋಚನೆಗಳು ಅವ್ರನ್ನ ಕಾಡ್ತಾ ಇತ್ತು. ನಿದ್ದೆಯಲ್ಲಿ ಬೆಚ್ಚಿ ಬೆಚ್ಚಿ ಬೀಳ್ತಾ ಇದ್ರು. ಹುಣ್ಣಿಮೆ ಅಮಾವಾಸ್ಯೆ ಬಂದ್ರಂತೂ ಮನಸ್ಸಿನಲ್ಲಿ ತಳಮಳ, ಗೊಂದಲ, ಇದ್ದಕ್ಕಿದ್ದಂತೆ ಕೋಪಗೊಳ್ಳೋದು, ಈ ರೀತಿ ಎಲ್ಲ ತುಂಬಾ ಆತಂಕ ಇತ್ತು ಅವ್ರ ಮನಸ್ಸಲ್ಲಿ, ಟೆನ್ಷನ್ಸ್ ಇತ್ತು. ನಾನು ಅವರಿಗೆ ಮುಲಾಜಿಲ್ದೇನೆ ಒಂದು ವಸ್ತುವನ್ನ ಸಜೆಸ್ಟ್ ಮಾಡಿದೆ, ದಯಮಾಡಿ ಇದನ್ನ ತಂದು ಮನೆಗಿಟ್ಕೊಂಡು ಪೂಜೆ ಮಾಡಕ್ ಶುರು ಮಾಡಿ ಅಂತ. 90 ದಿವಸದಲ್ಲಿ ರಿಸಲ್ಟ್ ಕೊಟ್ಟಿದೆ. ಅವರ ಯಜಮಾನರಿಗೆ ಬರಬೇಕಾದಂತ ಪೂರ್ವಜರ ಆಸ್ತಿ ಅವರಿಗೆ ಕೈಗೆ ದಕ್ಕಿದೆ. ಮಗ ಈಗ ಮಾತು ಕೇಳ್ತಾ ಇದ್ದಾನೆ, ವಿಧೇಯ, ಒಂದು ವಿನಯ, ಫುಲ್ ಸ್ಟಡಿ ಮಾಡ್ತಾ ಇದ್ದಾನೆ. ಕೆಟ್ಟ ಒಂದು ಸ್ನೇಹಿತರ ಸಂಗಡ ತೊರೆದಿದ್ದಾನೆ. ಇವ್ರಿಗೂ ಕೂಡ ಆ ಮಹಿಳೆಗೆ ಮನಸ್ಸಲ್ಲಿದ್ದಂಥ ಭಯ, ಆತಂಕ, ಗಾಬರಿ ಎಲ್ಲ ಹೊರಟು ಹೋಗಿದೆ. ಆ ಬೆಚ್ಚಿ ಬೆಚ್ಚಿ ಬೀಳುವುದು ನಿಂತಿದೆ. ಆ ವಸ್ತು ಅವ್ರಿಗೆ ಹೇಳಿದ್ದೆ, ಇದನ್ನ ತಂದು ಮನೆಗೆ ಪೂಜೆ ಮಾಡಿ, ಅದರ ಮುಂದೆ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನ ಇಟ್ಟು ಬೆಳಗ್ಗೆ 6 ಗಂಟೆಗೆ ಇಟ್ಟರೆ ಸಾಯಂಕಾಲ ನೀವು ಬೆಳಗ್ಗೆ ಸ್ನಾನ ಮಾಡಿದ್ಮೇಲೆ ಆ ತಾಮ್ರದ ತಂಬಿಗೆಯಲ್ಲಿ ನೀರಿಟ್ಟು ಬಿಡಿ, ಸಾಯಂಕಾಲ ಎತ್ಕೊಂಡು ಅದನ್ನ ಪ್ರೋಕ್ಷಣೆ ಮಾಡ್ಕೊಂಡು ಹೊಟ್ಟೆಗೆ ತಗೊಳ್ರಿ ಅಂತ ಹೇಳಿದ್ದೆ. ಆ ಒಂದು ವಸ್ತುವನ್ನ ಮನೆಗೆ ತಂದು ಪೂಜೆ ಮಾಡಕ್ ಶುರು ಮಾಡಿದ್ರು ವೀಕ್ಷಕರೇ. ಇವತ್ತಿಗೆ 3 ತಿಂಗಳಲ್ಲೇ ಅವರ ಸಮಸ್ಯೆ ಬಗೆಹರಿದಿದೆ. ನೋಡಿ, ಆ ಒಂದು ಚಮತ್ಕಾರಿ ವಸ್ತು ಬೇರೆ ಯಾವುದೂ ಅಲ್ಲ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಕೇಳಿದ್ದನ್ನ ಕೊಡುವಂತಹ, ಕರುಣಿಸುವಂತಹ ಶ್ರೀಚಕ್ರ ಯಂತ್ರ. ಸಮಸ್ಯೆ, ನಿಮ್ಮ ಸಮಸ್ಯೆ ಎಷ್ಟೇ ಜಟಿಲವಾಗಿರ್ಲಿ, ಏನೇ ಇರಲಿ, ಅದನ್ನ ಬೇರೆ ಸಮೇತ ಕಿತ್ತಿ ಹಾಕುತ್ತೆ. ನೋಡಿ, ಅವರಿಗೆ ಪೂರ್ವಜರ ಆಸ್ತಿ ಬಂತು, ಸಾಕಷ್ಟು ಆಸ್ತಿ, ನೆಮ್ಮದಿಯಿಂದ ಖುಷಿಯಿಂದಿದ್ದಾರೆ. ಮಗ ಪೂರ್ತಿಯಾಗಿ ಇನ್ನೇನು ಕೈ ತಪ್ಪಿ ಹೋಗ್ಬೇಕು, ಅಷ್ಟು ಕೆಟ್ಟ ಚಟದ ದಾಸ. ಮತ್ತೆ ಅವನು ಸ್ಟಡಿಗೆ ಒಂದು ಫುಲ್ ಕಾನ್ಸಂಟ್ರೇಷನ್ ಕೊಡ್ತಾ ಇರ್ಲಿಲ್ಲ, ಬುಕ್ ಅಂದ್ರೆ ಆ ಕಡೆ ಹೋಗ್ತಾನೆ ಇರ್ಲಿಲ್ಲ. ಅವ್ರಿಗೆ ಆತಂಕ ಆಗ್ಬಿಟ್ಟಿತ್ತು ಪೇರೆಂಟ್ಸ್ಗೆ. ಮತ್ತೆ ಆ ಒಂದು ಮಹಿಳೆಗೆ ಮನಸ್ಸಲ್ಲಿ ಮೈಯಲ್ಲಿ ಏನೋ ಒಂದು ನೆಗೆಟಿವಿಟಿ, ಇದನ್ನೆಲ್ಲ ತೊಡೆದು ಹಾಕಿ ಆರ್ಥಿಕವಾಗಿ ಅವರಿಗೆ ಸಾಕಷ್ಟು ಲಾಭವನ್ನು ತಂದುಕೊಟ್ಟಂತಹ, ಸಮಸ್ಯೆ ಬಗೆಹರಿಸಿದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆಗಿತ್ತು. ಈ ಶ್ರೀಚಕ್ರ ಯಂತ್ರ ನಾವೇ ನಮ್ಮ ಕೈಯಾರೆ ಖುದ್ದಾರಿ ಹೋಮ ಮಾಡಿ ನಿಮ್ಮ ಮನೆಗೆ 30ರಿಂದ 45 ದಿವಸದಲ್ಲಿ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ. ನಾನೇ ಹೋಮದಲ್ಲಿ ಕೂತ್ಕೊಂಡು ಇದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀನಿ. ಪ್ರತಿಯೊಬ್ಬ ಸನಾತನ ಧರ್ಮವನ್ನ ಪಾಲಿಸುವಂತ ಹಿಂದೂಗಳ ಮನೆಯಲ್ಲಿ ಇದಿರಲೇಬೇಕು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಶ್ರೀಚಕ್ರ ಯಂತ್ರವನ್ನ ತರಿಸಿಕೊಳ್ಳೋದಕ್ಕೆ ಅಧಿಕೃತವಾದಂತ ನಂಬರ್ನ ಹೇಳ್ತೀನಿ ವೀಕ್ಷಕರೇ. ಈ ನಂಬರಿಗೆ ಮಾತ್ರ ರಿಕ್ವೆಸ್ಟ್ ಹಾಕಿ, ಬೇರೆ ನಂಬರ್ಗೆ ಹಾಕಬೇಡಿ. ನೋಡಿ, ಇದು ಜೀತ್ ಮೀಡಿಯಾದ ಶ್ರೀಚಕ್ರದ ಯಂತ್ರವನ್ನ ಕೊಡುವಂತಹ ನಂಬರ್. ಇದಕ್ಕೆ ಗುರುಗಳು ವಿಡಿಯೋದಲ್ಲಿ ತೋರಿಸಿದಂತಹ ಒಂದು ಶ್ರೀಚಕ್ರ ಬೇಕು ಅಂತ ಹೇಳಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ವೀಕ್ಷಕರೇ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಈ ವಿಡಿಯೋ ಆದ ತಕ್ಷಣ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಉಪ್ಪು ನೋಡಿ, ಉಪ್ಪಿಗೆ ನೆಗೆಟಿವ್ ಎನರ್ಜಿಯನ್ನ ಎಳೆಯುವಂತಹ ಅತ್ಯದ್ಭುತ ಶಕ್ತಿ ಇರುತ್ತೆ. ನೆಗೆಟಿವ್ ಎನರ್ಜಿಯನ್ನ ಎಳೆದು ಕೇಳಿದ್ದನ್ನ ಕರುಣಿಸುವಂತಹ ಶಕ್ತಿ. ಯಾಕೆಂದ್ರೆ ನೋಡಿ, ಉಪ್ಪು ಸಮುದ್ರದಿಂದ ಉತ್ಪನ್ನವಾದದ್ದು. ಸಮುದ್ರ ಮಂಥನದಲ್ಲಿ ಮಾತೆ ಮಹಾಲಕ್ಷ್ಮಿ ಪ್ರಕಟಗೊಂಡಿದ್ದು. ಉಪ್ಪು ಅಂತಂದ್ರೆ ಮಾತೆ ಮಹಾಲಕ್ಷ್ಮಿಗೆ ಬಹಳ ಪ್ರಿಯ. ಉಪ್ಪಿನ ಸರಿಯಾದ ಮಾರ್ಗದಲ್ಲಿನ ಬಳಕೆಯಿಂದ ನೆಗೆಟಿವ್ ಎನರ್ಜಿ ಎಲ್ಲಿ ಹೊರಗಡೆ ಹೋಗುತ್ತೆ ಅಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಅಲ್ಲಿ ಮಾತೆ ಮಹಾಲಕ್ಷ್ಮಿಯ ಒಂದು ಪಾದ ಪ್ರವೇಶ ಆಗುತ್ತೆ, ಹೆಜ್ಜೆ. ಹಾಗೆ ಈ ಒಂದು ಉಪ್ಪಿನ ಒಂದು ಚಮತ್ಕಾರಿ ಉಪಾಯವನ್ನು ಇವತ್ತು ಹೇಳ್ಕೊಡ್ತೀನಿ ವೀಕ್ಷಕರೇ. ಯಾರಿಗೆ ಜೀವನದಲ್ಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ, ತುಂಬಾ ವಿಘ್ನಗಳು ಬರ್ತಾ ಇದೆ ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ, ಅವರು ಮಲಗುವಂತಹ ಕೋಣೆಯಲ್ಲಿ ಮಾತ್ರ ಉಪ್ಪಿಗೆ ಈ ಒಂದು ವಸ್ತುವನ್ನ ಸೇರಿಸಿ ಇಡಬೇಕು. ಅದು ಯಾವುದಪ್ಪ ಅಂತಂದ್ರೆ ನೋಡಿ, ಕಾಳುಮೆಣಸು. ಅದು ಎಷ್ಟು ಕಾಳುಮೆಣಸನ್ನ ಸೇರಿಸಿ ಇಡಬೇಕು ಅಂದ್ರೆ 7 ಕಾಳುಮೆಣಸನ್ನ ಸೇರಿಸಿ ಇಡಬೇಕು. ನಾನು ನೋಡಿ ಇಲ್ಲಿ ತೋರಿಸ್ತೀನಿ, ಆ್ಯಡ್ ಮಾಡಿ ನೋಡಿ. ಈ ಕಾಳುಮೆಣಸನ್ನ ಅದ್ರ ಒಳಗಡೆ ಬಚ್ಚಿ ಇಡಬೇಕು, ಮೇಲೆ ಕಾಣುವ ರೀತಿ ಇಡಬಾರ್ದು. ಯಾಕಂದ್ರೆ ಅಕಸ್ಮಾತ್ ನಿಮ್ಮ ರೂಮಲ್ಲಿ ಯಾರಾದ್ರೂ ಬಂದಾಗ ಉಪ್ಪು ಯಾಕೆ ಇಟ್ಟಿದ್ದೀರಿ ಅಂದ್ರೆ ಅದೇನೋ ಬಿಡಿಯಪ್ಪ, ನಾವು ನೆಗೆಟಿವ್ ಎನರ್ಜಿಯನ್ನ ಎಳೆಯೋದಕ್ಕೆ ಇಟ್ಟಿದ್ದೀವಿ, ಅದನ್ನು ಮತ್ತೆ ಫ್ಲಶ್ ಮಾಡ್ತೀವಿ, ಅದು ಬೇರೆ ವಿಷಯ. ಇದ್ರ ಒಳಗಡೆ ಮೆಣಸು ಇರೋದು ಗೊತ್ತಾಗಬಾರ್ದು. ನೋಡಿ, 7 ಮೆಣಸು ಹಾಕ್ತಾ ಇದ್ದೀನಿ ನಿಮಗೆ ತೋರ್ಸೋದಕ್ಕೆ. ಇಲ್ಲಿ ನೋಡಿ, ಕೈಯಲ್ಲಿ ಕಾಳು ಮೆಣಸಿದೆ ನನಗೆ. ಒಂದು ನೋಡಿ, ಒಂದು ಕಾಳು ಮೆಣಸು ಹಾಕಿದ್ದೀನಿ. ಎರಡನೆಯದನ್ನ ಹಾಕ್ತಾ ಇದ್ದೀನಿ. 2, 3, 4, 5, 6, 7. ನೋಡಿ, ಇಲ್ಲಿ ಕೇವಲ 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 7 ಕಾಳು ಮೆಣಸನ್ನ ಹಾಕಿದ್ದೀನಿ ನಾನು ಉಪ್ಪಲ್ಲಿ. ಓನ್ಲಿ 7 ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಿ, ಕಪ್ಪು ಕಾಳು ಮೆಣಸನ್ನ ಉಪ್ಪಿನಲ್ಲಿ ಹಾಕಿದ್ದೀನಿ. ಇದು ನಿಮಗೆ ತೋರ್ಸೋದಕ್ಕೆ ಮಾತ್ರ ನಾನು ಮೇಲೆ ಹಾಕಿದ್ದೀನಿ. ನೀವು ಇದನ್ನ ಉಪ್ಪಿನ ಒಳಗಡೆ ಬಚ್ಚಿ ಮೇಲ್ಗಡೆ ಉಪ್ಪನ್ನ ಸಮತಟ್ಟಾಗಿ ಮಾಡಿ ಅದು ಯಾರಿಗೂ ಕಾಣದೇ ಇರುವ ತರ ಇದನ್ನ ಗುಪ್ತವಾಗಿ ಮೆಣಸಿನ ಕಾಳನ್ನ ಒಳಗಡೆ ಬಚ್ಚಿ ನೀವು ಯಾವ ಕೋಣೆಯಲ್ಲಿ ಮಲಗ್ತೀರಿ ಅಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಟುಬಿಡಿ. ಎಷ್ಟು ದಿವಸ ಇರಬೇಕು? ಒಂದು ವಾರ 10 ದಿವಸ, ಒಂದು ವಾರ 10 ದಿವಸ ಇರಲಿ. ಅದೇನ್ ಮಾಡುತ್ತೆ ಅಂತಂದ್ರೆ, ನೀವು ಆ ಕೋಣೆಯಲ್ಲಿ ಓಡಾಡುವಾಗ, ರಾತ್ರಿ ಮಲಗಿದಾಗ ನಿಮ್ಮ ಮೈ ಮನಸ್ಸಿನಿಂದ ಮತ್ತು ನಿಮ್ಮ ಆ ಒಂದು ಮನೆಯಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ಮನೆ ಏನು ನಿಮ್ಮ ರೂಮ್ಸ್ ಇದೆ ಎಲ್ಲದರಿಂದ ಈ ಕಾಳುಮೆಣಸು ಉಪ್ಪು ಆ ನೆಗೆಟಿವ್ ಎನರ್ಜಿಯನ್ನ ಎಳೆದು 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 ಇಟ್ಕೊಳ್ಳುತ್ತೆ. ಆಮೇಲೆ ಒಂದು ವಾರದ ನಂತರ ಏನ್ ಮಾಡಬೇಕು, ಈ ಉಪ್ಪು ಮತ್ತು ಕಾಳು ಮೆಣಸನ್ನ ನೀವು ಹೊರಗಡೆ, ಮನೆಯಿಂದ ಹೊರಗಡೆ ಡಸ್ಟ್ಬಿನ್ನಲ್ಲಿ ಪೂರ್ತಿಯಾಗಿ ಹೊರಗಡೆ ಕಸಕ್ಕೆ ಚೆಲ್ಲುವಂತಹ ಒಂದು ಕೆಲಸ ಮಾಡ್ಕೋಬೇಕು. ಅಕಸ್ಮಾತ್ ಹೊರಗಡೆ ಚೆಲ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಕಾಳು ಮೆಣಸನ್ನ ಕಸಕ್ಕೆ ಚೆಲ್ಲಿ ಅಥವಾ ಮರದ ಕೆಳಗಡೆ ಹಾಕಿ ಉಪ್ಪನ್ನ ಅಡುಗೆ ಮನೆಯ ಸಿಂಕಲ್ಲಿ ಪೂರ್ತಿ ಫ್ಲಶ್ ಔಟ್ ಮಾಡಬಹುದು, ಬಾತ್ರೂಮಲ್ಲೂ ಕೂಡ ಹಾಕಿ ಫ್ಲಶ್ ಔಟ್ ಮಾಡಬಹುದು. ಈ ಕ್ರಮವನ್ನ ತಾವು ರಿಪಿಟೇಟಿವ್ ಆಗಿ ವಾರಕ್ಕೆ 10 ದಿವಸಕ್ಕೆ, ವಾರ 10 ದಿವಸ ಆಯ್ತು ಅಂತಂದ್ರೆ ಹಳೆಯ ಉಪ್ಪನ್ನ ನೀರಿನಲ್ಲಿ ಫ್ಲಶ್ ಔಟ್ ಮಾಡಿ ಕಾಳುಮೆಣಸನ್ನ ಮರದ ಕೆಳಗಡೆ ಡಸ್ಟ್ಬಿನ್ ಅಲ್ಲಿ ಹಾಕಿ ಮತ್ತೆ ಬಟ್ಟಲನ್ನ, ಗಾಜಿನ ಬಟ್ಟಲನ್ನ ಶುದ್ಧವಾಗಿ ತೊಳೆದು ಅದರಲ್ಲಿ ಹೊಸ ಉಪ್ಪು ತುಂಬಿ 7 ಕಾಳುಮೆಣಸನ್ನ ಬಚ್ಚಿಟ್ಟು ಮತ್ತೆ ಇದೇ ಕ್ರಮವನ್ನ ರಿಪೀಟ್ ರಿಪೀಟ್ ಮಾಡೋದ್ರಿಂದ 30 ದಿನಗಳ ಒಳಗೆ ಒಂದು ಜೀವನದಲ್ಲಿ ಹೊಸದೇನೋ ಒಂದು ಪರಿವರ್ತನೆ ಬರುತ್ತೆ. ಯಾಕೆ? ನಿಮ್ಮ ಮೈ ಮನಸ್ಸಿನಿಂದ ನೆಗೆಟಿವಿಟಿಯನ್ನ ಹೀರ್ಕೊಂಡಿರುತ್ತಲ್ಲ, ಮನೆಯ ನೀವು ಮಲಗುವಂತ ಕೋಣೆ ಕಾರ್ನರ್ ಕಾರ್ನರ್ ಇಂದ ಎಳ್ಕೊಂಡಿರುತ್ತಲ್ಲ, ಹೊಸ ಅವಕಾಶಗಳಿಗೆ ಬಾಗಿಲನ್ನ ತೆರೆಯುತ್ತೆ. ಹೊಸ ಗಾಳಿ, ಹೊಸ ಒಂದು ಬೆಳಕು, ಹೊಸದು ಒಂದು ಬಂಗಾರದಂತ ದಿನಗಳು ಆರಂಭ ಆಗೋದಕ್ಕೆ ಶುರುವಾಗುತ್ತೆ. ನೋಡಿ, ಖರ್ಚೇ ಇಲ್ಲದ ಉಪಾಯ, ಮನೆಯಲ್ಲೇ ಕಲ್ಲುಪ್ಪು ಸಿಗುತ್ತೆ. ಒಂದು 5 ರೂಪಾಯಿ 10 ರೂಪಾಯಿ ಉಪ್ಪು ತಿಂಗಳಿಗೆ ಎಷ್ಟು ಖರ್ಚು ಬರುತ್ತೆ? ಒಂದು 30-40 ರೂಪಾಯಿ ಖರ್ಚು ಬರುತ್ತೆ. ಕಾಳುಮೆಣಸು ಅಬ್ಬಬ್ಬ ಅಂದ್ರೆ ಒಂದು ತಿಂಗಳಿಗೆ 100 ರೂಪಾಯಿ ಖರ್ಚು ಅಂತ ಇಟ್ಕೊಳ್ಳಿ. ಆದ್ರೆ ಇದು ಕೊಡುವಂತಹ ರಿಸಲ್ಟ್ ಇದೆಯಲ್ಲ, ಅದನ್ನ ನಾನು ಹೇಳೋದಿಲ್ಲ, ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಮಾಡಿ ಹೇಳಬೇಕು. ಗುರುಗಳೇ, ನೀವು ಹೇಳಿದ್ರಿ ಒಂದು ಉಪ್ಪಿನಲ್ಲಿ ಕಾಳು ಮೆಣಸನ್ನ ಬಚ್ಚಿಟ್ಟು ವಾರ 10 ದಿವಸಕ್ಕೆ ಬದಲಿ ಮಾಡುವಂತಹ ಉಪಾಯವನ್ನ ಈಗ ಹೌದು ಗುರುಗಳೇ, ಇದರಲ್ಲಿ ಬಹಳ ಚಮತ್ಕಾರಿ ಶಕ್ತಿ ಇದೆ, ನನ್ನ ಕೆಲಸ ಆಗ್ತಾ ಇದೆ, ಸಾಲ ತೀರಕ್ಕೆ ಶುರುವಾಗಿದೆ, ನಾನು ಸೈಟ್ ಕೊಳ್ಳುವ ಕನಸು ಕಂಡಿದ್ದೆ, ಕೊಂಡಿದ್ದೀನಿ, ಮನೆ ಕಟ್ಟಬೇಕು ಅಂತ ನಾನು ತುಂಬಾ ದಿವಸದಿಂದ ಒದ್ದಾಡ್ತಾ ಇದ್ದೆ, ಮನೆ ಕಟ್ಟೋದಕ್ಕೆ ಶುರು ಮಾಡಿದ್ದೀನಿ, ನಾನು 2 ವೀಲರ್ ತಗೋಬೇಕು ಅನ್ಕೊಂಡಿದ್ದೆ, ಈಗ ಕಾರೇ ಕೊಂಡ್ಕೊಂಡಿದ್ದೀನಿ, ನನಗೆ ಸಂತಾನ ಪ್ರಾಪ್ತಿಯ ಒಂದು ಶುಭ ಸೂಚನೆ ಲಕ್ಷಣಗಳ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದೆ. ಹೀಗೆ ನಿಮ್ಮ ಏನೇನು ಕನಸುಗಳಿತ್ತು ಅದಕ್ಕೆಲ್ಲ ಇದು ದಾರಿಯನ್ನ ಬಿಟ್ಕೊಡುತ್ತೆ. ನೋಡಿ, ಇವಾಗ ದಾರಿ ಬಿಟ್ಕೊಡ್ತು, ದುಡಿಮೆಗೆ ಅವಕಾಶ ಬಂತು, ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಹಣನೂ ಹಾಗೆ ನಮಗೆ ಹರಿದು ಬರುತ್ತೆ. ಸಾಕಷ್ಟು ಟ್ರೈಡ್ ಟೆಸ್ಟೆಡ್ ಉಪಾಯ ಸಾಕಷ್ಟು ನಮ್ಮ ಕ್ಲೈಂಟ್ಸಿಂದ ನಾನು ಅವರಿಗೆ ಒಂದು ಬಹಳ ಸಂಕಷ್ಟ ಇದ್ದಾಗ ಮಾಡಿಸಿದ್ದೀನಿ. ತಕ್ಷಣಕ್ಕೆ ಕೆಲವೊಬ್ಬರಂತೂ 7 ದಿವಸಕ್ಕೆ, ಕೆಲವೊಬ್ರು 10 ದಿವಸಕ್ಕೆ, ಕೆಲವೊಬ್ರು 15 ದಿವಸಕ್ಕೇನೆ ರಿಸಲ್ಟ್ ಕಂಡು ಬಹಳ ಖುಷಿಯಾಗಿದ್ದಾರೆ. ರಿಪಿಟೇಟಿವ್ಲಿ ಮಾಡ್ತಾನೆ ಇರ್ತಾರೆ. ಇದನ್ನು ಮಾಡಿ ನಿಮ್ಮ ಜೀವನಕ್ಕೆ ಬಂದಂಥ ಸಂಕಷ್ಟಗಳನ್ನು ಪರಿವರ್ತನೆ ಮಾಡಿಕೊಳ್ಳಿ. ಇದರಷ್ಟೇ ಪವರ್ಫುಲ್ ವಸ್ತುವನ್ನ ವೀಕ್ಷಕರೇ, ಇದರಷ್ಟೇ ಪವರ್ಫುಲ್ ಲಕ್ಷಣಗಳನ್ನು ಹೊಂದಿರುವಂತಹ ವಸ್ತುವನ್ನ ನಿಮಗೆ ತೋರಿಸ್ತೀನಿ. ಅದೇನಪ್ಪಾ ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಯಾವಾಗ್ಲೂ ಕೂಡ ಈ ವಸ್ತು ಎಲ್ಲಿರುತ್ತೆ, ಇದರಲ್ಲಿ ವಿಶೇಷವಾದಂತಹ ಗುಪ್ತವಾದಂತಹ ನೋಡಿ ತ್ರಿಕೋನ, ಈ ಒಂದು ಜಿಯೋಮೆಟ್ರಿಕ್ ಡಿಸೈನ್ ಅಂತ ಏನ್ ಹೇಳ್ತಾರೆ, ಇದು ಬ್ರಹ್ಮಾಂಡದಿಂದ ಬರುವಂತಹ ಪಾಸಿಟಿವ್ ಎನರ್ಜಿಯನ್ನ ತನ್ನಲ್ಲಿ ಇಟ್ಕೊಂಡಿರುತ್ತೆ. ಜಗತ್ತಿನ ಅತ್ಯಂತ ಪವರ್ಫುಲ್ ದೇವಸ್ಥಾನಗಳ ಕೆಳಗೆ ಶ್ರೀಚಕ್ರ ಯಂತ್ರ ಇದೆ. ಆ ಶ್ರೀಚಕ್ರ ಯಂತ್ರ ಏನ್ ಮಾಡುತ್ತೆ ಅಂದ್ರೆ, ಬ್ರಹ್ಮಾಂಡ ಏನು ಎನರ್ಜಿ ಇರುತ್ತೆ ಒಂದು ಯೂನಿವರ್ಸ್ ಅಲ್ಲಿ ಪಾಸಿಟಿವ್ ಎನರ್ಜಿ, ಈ ಪೂರ್ತಿ ಜಿಯೋಮೆಟ್ರಿಕ್ ಡಿಸೈನ್ ಏನಿದೆ ಇದು ಎಳೆದು ಇಟ್ಕೊಳ್ಳುತ್ತೆ, ಮನೆಗೆಲ್ಲ ಪ್ರಸಾರ ಮಾಡ್ತಾ ಇರುತ್ತೆ. ಆ ಮನೆಯವರ ಒಂದು ಚಕ್ರ ಅವರ ವೈಬ್ರೇಟ್ ಆಗ್ತಾ ಇರುತ್ತೆ. ಅವರು ಮಾಡುವಂತ ಕೆಲಸದಲ್ಲೆಲ್ಲ ಜಯ ವಿಜಯ, ಸಾಲ ತೀರುತ್ತೆ, ಸಂತಾನ ಪ್ರಾಪ್ತಿ, ನೀವು ಏನು ಕೇಳ್ತೀರಾ ಅದನ್ನು ಕೊಡುವಂತಹ ಒಂದು ಅದ್ಭುತವಾದಂತಹ ಕಾಮಧೇನು ಕಲ್ಪವೃಕ್ಷ ಶ್ರೀಚಕ್ರ ಆಗಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ಇದನ್ನ ತರಿಸಿ ಮನೆಗೆ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದ್ಸಲ ನಂಬರ್ ತೋರಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ಉದ್ದೇಶ. ಹಾಗಾಗಿ ಈ ವಿಡಿಯೋ ನೋಡಿದ ತಕ್ಷಣ ಗುರುಗಳು ಹೇಳಿದಂತ ಲಕ್ಷ್ಮೀ ಶ್ರೀಚಕ್ರ ನಮಗೆ ಬೇಕು ಅಂತ ವಾಟ್ಸಪ್ ಅಲ್ಲಿ ರಿಕ್ವೆಸ್ಟ್ ಮಾಡಿ, ನಮ್ಮ ತಂಡ ನಿಮಗೆ ಸಹಾಯ ಸಹಕಾರ ಕೊಡುತ್ತೆ. 30ರಿಂದ 45 ದಿವಸದೊಳಗೆ ಮನೆಗೆ ಬರುವಂತಹ ವ್ಯವಸ್ಥೆ ಆಗುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಕೊಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಮತ್ತೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಬಂದು ಸ್ಥಿರವಾಗಿ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ಲಕ್ಕಿ ವೀಕ್ಷಕರನ್ನ ಗುರುತಿಸಿ ತಿಂಗಳಿಗೆ ನಾವು ಮೊಬೈಲ್ ಫೋನ್ ಒಬ್ಬರಿಗೆ ಕೊಡ್ತೀವಿ ತಿಂಗಳ ಕೊನೆಗೆ. ಮತ್ತೆ 10ರಿಂದ 12 ವೀಕ್ಷಕರಿಗೆ ಅತ್ಯದ್ಭುತ ಬೆಲೆ ಬಾಳುವಂತಹ ಒಂದು ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವೀಕ್ಷಕರೇ, ಈ ಸಂಚಿಕೆ ಬೇಗ ಇದನ್ನ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಉಪ್ಪಿನ ಅದ್ಭುತ ಉಪಾಯ ಹೇಳಿದ್ದೀನಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.